ಕಿರಣ್ ಹೇಳಿ ಸರ್ ತಂದೆ ಮೇಲೆ ಪ್ರಬಂಧ ಬರೋಕೆ ಕೇಳಿದೆ ಬರ್ದಿದ್ಯಾ ಆ ಸರ್ ಬರ್ದಿದ್ದೀನಿ ಹೇಳ ನೋಡೋಣ ನಾನು ಫಸ್ಟ್ ಟೈಮ್ ಭೂಮಿ ಮೇಲೆ ಕಣ್ತ ಇದ್ದಾಗ ನೋಡ್ದೆ ನಮ್ಮಅಮ್ಮ ಹೇಳ್ತಾ ಇದ್ರು ನಮ್ಮ ಅಕ್ಕ ಚಿರಿತಾ ಇದ್ರು ನಮ್ಮ ಅಜ್ಜಿ ನಗ್ತಾ ಇದ್ರು ಆದ್ರೆ ದೂರದಲ್ಲಿ ಯಾರೋ ಒಬ್ರು ನಾನು ಹುಟ್ಟಿದಕ್ಕೆ ಬಿಲ್ ಪೇ ಮಾಡ್ತಾ ಇದ್ರು ಅವರೇ ನಮ್ಮಪ್ಪ ಅಪ್ಪನ್ ಪ್ರೀತಿ ಎಲ್ಲಾ ಪ್ರೀತಿಗಿಂತ ಶ್ರೇಷ್ಠವಾಗಿರುತ್ತೆ ನಾವೆದ್ದಾಗ ದೇಹ ಸುಸ್ತಾಗಿದ್ರು ಮೈ ಕೈ ನೋವಾಗಿದ್ರು ಕೆಲ್ಸಕ್ ಹೋಗ್ತಾರಲ್ಲ ಅವ್ರೇ ನಮ್ಮಪ್ಪ ತಾನು ನೋಡೋದೆಲ್ಲ ನೋಡ್ಲಿ ಅಂತ ಹೇಳಿ ಸೊಂತ ಮೇಲ್ ಕೂರಿಸ್ಕೊಂಡು ತೋರ್ಸೋಳು ಅಮ್ಮ ಆದ್ರೆ ತಾನು ನೋಡಕ್ ಆಗ್ತದೆ ಇರೋದು ನೋಡ್ಲಿ ಅಂತ ಉಜಿದ ಮೇಲ್ ಕೂರಿಸ್ಕೊಂಡು ತೋರಿಸ್ತಾನಲ್ಲಾ ಅವ್ರು ನಮ್ಮಪ್ಪ ಕಾಲ್ ಎಳೆಯಕ್ಕೋಸ್ಕರನೇ ಹುಟ್ಟಿರೋ ಈ ಜನಗಳ ಮಧ್ಯದಲ್ಲಿ ಕಾಲ್ ಮೇಲೆ ನಿಂತ್ಕೊಳ್ಳೋಕೆ ತೋರ್ಸಿದ್ದು ನಮ್ಮಪ್ಪ ಬೇಡಿದ್ದನ್ನ ಕೊಡೋದು ಆ ದೇವ್ರಾದ್ರೆ ಬೇಡದೇನೆ ಎಲ್ಲಾ ತಂದ್ ತಂದ್ಕೊಟ್ಟಿದ್ದು ನಮ್ಮಪ್ಪ ಬ್ರಾಂಡೆಡ್ ಬಟ್ಟೆ ಶೂ ಮತ್ತೆ ಮೊಬೈಲ್ ಅವನ್ ತಗೊಳಲ್ಲ ಯಾಕೆ ಅಂದ್ರೆ ಅದನ್ನ ಅವ್ನ್ ತಗೊಂಡ್ರೆ ನಮಗ್ ಕುಡ್ಸಕ್ ಆಗಲ್ಲ ಅಂತ ಅವನೇ ಅಪ್ಪ ಸಾಯಿವರೆಗೂ ಅವ್ರ ಸೇವೆ ಮಾಡಿದ್ರು ಅವ್ರ ಮನ ತಿರ್ಸೋಕಾಗಲ್ಲ ಅವನಿಗಿಂತ ನಾವ್ ಎಷ್ಟೇ ಎತ್ತರ ಬಿಡುದ್ರು ಅವ್ನ ಕಾಲಿನ ಧೂಳಿನ ಸಮ ಆಗಕ್ಕೂ ಆಗಲ್ಲ ನೂರಾರು ಕವನಗಳು ಅಮ್ಮನ್ ಪ್ರೀತಿ ಕವಿ